Hi everyone, welcome back to my channel. So friends, ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯಗಳನ್ನು ಹೇಳ್ತಾ, ನಿಮಗೆಲ್ಲ ಗೊತ್ತಿರ್ಬೋದು ನಾಳೆ ಸಂಕ್ರಾಂತಿ ಹಬ್ಬ. ಸೊ ಸಂಕ್ರಾಂತಿ ಹಬ್ಬ ಅಂದರೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ಮನೆಯಲ್ಲಿ ಸಿಹಿ ತಿಂಡಿ ಅಂದರೆ ಸಿಹಿ ಅಡುಗೆಗಳನ್ನು ಮಾಡಿ ತಿಂತೀವಿ. ಮತ್ತು ಎಳ್ಳು ಬೀರನ್ನು ಎಲ್ಲರಿಗೂ ಕೂಡ ಅಕ್ಕಪಕ್ಕದ ಮನೆಯವರಿಗೆ ಹಂಚ್ತೀವಿ. ಇದು ಸಂಕ್ರಾಂತಿ ಹಬ್ಬ. ಸಂಜೆ ಹಸುಗಳನ್ನು ಕಿಚ್ಚಾಯಿಸ್ತಾರೆ, ಅಲ್ಲಿಗೆ ಹೋಗಿ ಬರ್ತೀವಿ. ಮತ್ತು ಹಸುಗಳಿಗೆ ನಾವು ಮಾಡಿದಂಥ ಅಡುಗೆಯನ್ನು ಹಸುಗೆ ಕೊಡ್ತೀವಿ, ಪೂಜೆ ಮಾಡ್ತೀವಿ. ಅದು ನಮ್ಮ ಸಂಕ್ರಾಂತಿ ಹಬ್ಬದ ಸಂಪ್ರದಾಯ ಮತ್ತು ನಾವು ಪಾಲಿಸ್ಕೊಂಡು ಬರ್ತಾ ಇರುವಂತಹ ಪದ್ಧತಿ. ಸೊ ಇದನ್ನು ಮೀರಿ ಕೆಲವೊಂದು ವಿಷಯಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸ ವರ್ಷದ ಮೊದಲನೇ ಹಬ್ಬ. ಈ ದಿನ ನಾವು ಕೆಲವೊಂದನ್ನು ದಾನ ಕೊಡೋದ್ರಿಂದ ನಾವು ಒಂಬತ್ತು ಗ್ರಹಗಳ ದೋಷ ಪರಿಹಾರ ಆಗುತ್ತೆ. ತುಂಬಾ ಕಡಿಮೆ ಖರ್ಚಿನಲ್ಲಿ ಈ ರೀತಿ ದಾನ ಮಾಡೋದ್ರಿಂದ, ಇವಾಗ ನಾವು ಎಲ್ಲೇ ಒಂದು ಶಾಸ್ತ್ರ ಕೇಳಬೇಕು ಅಂತ ಹೋದ್ರೂ ಕೂಡ ಒಂದೊಂದು ಗ್ರಹದ ದೋಷವನ್ನು ಹೇಳ್ತಾ ಇರ್ತಾರೆ. ಈ ಈ ಗ್ರಹದ ದೋಷ ಇದೆ, ನೀವು ಪರಿಹಾರ ಮಾಡ್ಕೋಬೇಕು ಅಂತ ಹೇಳ್ತಾ ಇರ್ತಾರಲ್ವ. ಈ ದಿನ, ಈ ಸಂಕ್ರಾಂತಿ ಹಬ್ಬದ ದಿನ ನೀವು ಇವುಗಳನ್ನು ದಾನ ಕೊಡೋದ್ರಿಂದ ನೀವು ಒಂಬತ್ತು ಗ್ರಹಗಳ ದೋಷವನ್ನು ಪರಿಹಾರ ಮಾಡ್ಕೋಬೋದು. ಮತ್ತು ಮಕ್ಕಳಿಗೆ ಎಳ್ಳು ಬೀರನ್ನು ಫಲ ಎರೆಯುವ ಪದ್ಧತಿ ಅಂತ ಹೇಳ್ತಾರೆ. ಇದನ್ನು ಏನಕ್ಕೆ ಅವ್ರ ತಲೆ ಮೇಲೆ ಸುರಿತಾರೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ಒಂದು ಸಣ್ಣ ವಿಡಿಯೋವನ್ನು ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವಾಗ ಮೊದಲು ಯಾವ ವಸ್ತುಗಳನ್ನು ದಾನ ಕೊಡಬೇಕು, ಯಾರಿಗೆ ದಾನ ಕೊಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಪ್ಪ ಅಂತಂದರೆ, ಒಂಬತ್ತು ಥರದ ಧಾನ್ಯಗಳನ್ನು ದಾನ ಮಾಡಬೇಕು. ಈ ಒಂಬತ್ತು ಥರದ ಧಾನ್ಯಗಳು ಒಂಬತ್ತು ಗ್ರಹಗಳನ್ನು ಸೂಚಿಸುತ್ತದೆ. ಉದ್ದಿನಕಾಳು, ಹೆಸರುಕಾಳು, ಕಡಲೆಕಾಳು, ಮತ್ತು ತೊಗರಿಬೇಳೆ, ಹುರುಳಿಕಾಳು, ಅಕ್ಕಿ, ಗೋಧಿ, ಅವರೆಕಾಳು, ಎಳ್ಳು, ಈ ಥರದ ಒಂಬತ್ತು ಥರದ ಕಾಳುಗಳನ್ನು ಒಂಬತ್ತು ಪ್ಯಾಕೆಟ್ ಮಾಡ್ಕೊಳ್ಳಿ. ಈ ಒಂಬತ್ತು ಥರದ ಧಾನ್ಯಗಳು ಸೂರ್ಯ, ಚಂದ್ರ, ಮಂಗಳ, ಬುಧ ಬುಧ ಗುರು, ಶುಕ್ರ, ಶನೇಶ್ವರ ಮತ್ತು ರಾಹು, ಕೇತು, ಈ ಥರ ಒಂಬತ್ತು ಗ್ರಹಗಳನ್ನು ಸೂಚಿಸುತ್ತೆ. ಇವಾಗ ಒಂದೊಂದು ಗ್ರಹಗಳ ದೋಷ ಇದೆ ಅಂತ ಹೇಳ್ತಾರೆ. ಆ ಥರದ ಕಾಳುಗಳನ್ನು, ಧಾನ್ಯಗಳನ್ನು ನಾವು ದಾನವನ್ನು ಕೊಟ್ಟು ಗ್ರಹ ದೋಷ ಪರಿಹಾರ ಮಾಡ್ಕೋತೀವಿ. ಅದು ನಮಗೆ ಯಾವುದೇ ರೀತಿ ಗ್ರಹ ದೋಷ ಇಲ್ಲ ಅಂದರೂ ಕೂಡ ಈ ರೀತಿ ಕಾಳುಗಳನ್ನು ನಾವು ಅಂದರೆ ದಾ ಧಾನ್ಯಗಳನ್ನು ದಾನವಾಗಿ ಕೊಡೋದ್ರಿಂದ ಬ್ರಾಹ್ಮಣರಿಗೆ ನಮಗೆ ವರ್ಷ ಪೂರ್ತಿ ಯಾವುದೇ ರೀತಿ ತೊಂದರೆ ಆಗಲ್ಲ. ಅಂದರೆ ಮನೆಯಲ್ಲಿ ಶಾಂತಿ ಅನ್ನೋದು ಮೂಡಿರುತ್ತೆ. ಮುಂದೆ ಬರುವಂತಹ ಯಾವುದೇ ಒಂದು ಸಮಸ್ಯೆಗಳನ್ನು ನಾವು ಈಸಿಯಾಗಿ ಎದುರಿಸ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಗಾಗಿ ನಾವು ಒಂಬತ್ತು ಗ್ರಹಗಳ ದೋಷವನ್ನು ಪರಿಹಾರ ಮಾಡ್ಕೋಬೇಕು. ನಮಗೆ ಗೊತ್ತಿರಲ್ಲ ಯಾವ ಗ್ರಹ ದೋಷ ಇರುತ್ತೋ ಏನೋ, ನಮ್ಮ ಮನೇಲಿ ಸುತ್ತಾಟ ಹಾಕ್ತಾ ಇರುತ್ತೆ, ಬಂದಂಥ ಹಣ ಎಲ್ಲ ಹಾಗೆ ಖರ್ಚಾಗ್ತಾ ಇರುತ್ತೆ ಅಂತ ಎಲ್ಲ ಹೇಳ್ಕೊತಾ ಇರ್ತೀವಿ ನಾವು, ಅನ್ಕೋತಾ ಇರ್ತೀವಿ ಮನೇಲಿ ಏನಪ್ಪ ಮಾಡೋದು ಅಂತ ಅನ್ಕೋತಾ ಇರ್ತೀವಿ. ಉಳಿತಾಯ ಹೇಗೆ ಮಾಡೋದು ಮನೇಲಿ, ನೆಮ್ಮದಿ ಯಾವ ರೀತಿ ತರೋದು ಮನೆಗೆ ಅಂತ ಅನ್ಕೋತಾ ಇರ್ತೀವಿ. ತುಂಬ ಈಸಿ. ಸಂಕ್ರಾಂತಿ ಹಬ್ಬದ ದಿನ ಒಂಬತ್ತು ಥರ ಧಾನ್ಯಗಳನ್ನು ಪ್ಯಾಕೆಟ್ ಮಾಡ್ಕೊಳ್ಳಿ. ನಂತರ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕುಂಬಳಕಾಯಿನ ಮನೆಗೆ ತಗೊಂಡು ಬನ್ನಿ. ಒಂದು ಸಣ್ಣದು ಈ ಥರ ಒಂದು ಕುಂಬಳಕಾಯಿನ ತಗೋಬೇಕು. ಇದ್ರ ಜೊತೆಗೆ ವಸ್ತ್ರವನ್ನು ತರಬೇಕು, ಅಂದರೆ ಪಂಚೆ ಶಲ್ಯ ತರಬೇಕು. ಒಂದು ಕಾಯಿ, ಎಲೆ, ಅಡಿಕೆ, ಬಾಳೆಹಣ್ಣು, ಅರಿಶಿನ, ಕುಂಕುಮ. ಮತ್ತು ನಾವು ಎಳ್ಬೀರನ್ನು ರೆಡಿ ಮಾಡಿರ್ತೀವಲ್ವ, ಎಳ್ಬೀರು ಕೂಡ ಒಂದು ಪ್ಯಾಕೆಟ್ ಮಾಡಿ ಇಟ್ಕೊಳ್ಳಿ. ಇದಿಷ್ಟನ್ನು ಮನೆಯಲ್ಲಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ಈ ಒಂಬತ್ತು ಗ್ರಹಗಳ ದೋಷ ಪರಿಹಾರ ಆಗಬೇಕು ಅಂತ ಒಂಬತ್ತು ಗ್ರಹಗಳನ್ನು ನೆನೆಸ್ಕೊಂಡು ಪೂಜೆ ಮಾಡಬೇಕು. ನಂತರ ಮನೆಗೆ ನಾವು ಬ್ರಾಹ್ಮಣರನ್ನು ಕರೆಸ್ಬೇಕು. ಬ್ರಾಹ್ಮಣರನ್ನು ಕರೆಸಿ ಅವ್ರ ಕೈಗೆ ಕೊಟ್ಬಿಟ್ಟು ಅವ್ರಗಳ ಕೈಲಿ ಒಂಬತ್ತು ಗ್ರಹಗಳನ್ನು ಹೇಳಿಸಿ ಒಂಬತ್ತು ಗ್ರಹಗಳ ಪರಿಹಾರ ಆಗೋದಕ್ಕೆ ಒಂದಷ್ಟು ಮಂತ್ರಗಳನ್ನು ಹೇಳ್ತಾರೆ. ನಮಗೂ ಕೂಡ ಒಂಥರ ನೆಮ್ಮದಿಯಾಗುತ್ತೆ. ವರ್ಷದ ಮೊದಲನೇ ಹಬ್ಬ, ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ಈ ರೀತಿ ದಾನವನ್ನು ಕೊಡೋದ್ರಿಂದ ನಮ್ಮ ಮನೇಲಿ ಯಾವುದೇ ಒಂದು ದೋಷ ಇದ್ದರೂ ಕೂಡ ಅದರ ಪರಿಹಾರ ಆಗುತ್ತೆ. ಮತ್ತು ಈಗ ದಾನ ಕೊಡೋದು ಮುಗೀತು. ಮತ್ತು ಇನ್ನೊಂದು ಬಗ್ಗೆ ಹೇಳ್ತೀನಿ ನಿಮಗೆ. ಇದಾದ ನಂತರ ನೀವು ಹಸುಗೆ ದಾನ ಕೊಡೋದನ್ನು, ಸಾರಿ, ಹಸುಗೆ ಪೂಜೆ ಮಾಡೋದನ್ನು ಮರಿಬೇಡಿ. ಯಾವುದೇ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ಯಾವುದೇ ಒಂದು ಹಬ್ಬ ಮಾಡ್ತೀವಿ ಅಂದರೆ ಗೋಮಾತೆಗೆ ಪೂಜೆ ಮಾಡಬೇಕು. ಗೋಮಾತೆಯಲ್ಲಿ ಮುಕ್ಕೋಟಿ ದೇವತೆಗಳು ಅಡಗಿರ್ತವೆ. ಹಾಗಾಗಿ ಗೋಮಾತೆಗೆ ಪೂಜೆ ಮಾಡಿದ್ರೆ ಮುಕ್ಕೋಟಿ ದೇವತೆಗಳಿಗೆ ಪೂಜೆ ಮಾಡಿದಷ್ಟು ಸಮ. ಹಾಗಾಗಿ ಪ್ರತಿಯೊಂದು ಹಬ್ಬದಲ್ಲೂ ನೀವು ಗೋಮಾತೆಗೆ ಪೂಜೆ ಮಾಡೋದನ್ನು ಮರಿಬೇಡಿ. ನಮ್ಮ ಮನೆಯಲ್ಲಿ ಯಾವುದೇ ಒಂದು ಸಿಹಿ ಅಡುಗೆಯನ್ನು ಮಾಡಿರ್ತೀವಲ್ವ, ಆ ಅಡುಗೆಯನ್ನು ನಾವು ತಿನ್ನೋದಕ್ಕಿಂತ ಮುಂಚಿತವಾಗಿ ದೇವರಿಗೆ ಅಂತ ಎಲ್ಲ ಎತ್ತಿಟ್ಟು ಗೋಮಾತೆಗೆ ತಿನ್ನಿಸ್ಬೇಕು. ಆಗ ಅದು ನೀಟಾಗಿ ತಿಂದಾಗ ನಾವು ಮಾಡಿರುವಂಥ ಅಡುಗೆ, ನಾವು ಮಾಡಿರುವಂಥ ಪೂಜೆ ಒಂದು ಪೂರ್ಣ ಫಲ ಕೊಡುತ್ತೆ ಅನ್ನೋ ಒಂದು ನಮ್ಮ ನಂಬಿಕೆ. ಹಾಗಾಗಿ ನಾವು ಪೂಜೆ ಆಗಿದ ತಕ್ಷಣವೇ ಗೋಮಾತೆಗೆ ಪೂಜೆಯನ್ನು ಮಾಡಿ ನಾವು ಮಾಡಿದಂಥ ಅಡುಗೆಯನ್ನು ನೈವೇದ್ಯವನ್ನು ತೋರಿಸಿ ನಂತರ ನಾವು ಮನೆಗೆ ಬಂದು ಊಟ ಮಾಡುವಂಥ ಒಂದು ಸಂಪ್ರದಾಯ ಇದು ನಮ್ಮ ಹಿಂದೂ ಸಂಪ್ರದಾಯ. ಈಗ ನಾನು ದಾನ ಕೊಡೋದ್ರ ಬಗ್ಗೆ, ದಾನ ಕೊಡೋದ್ರಿಂದ ಯಾವ ರೀತಿ ದೋಷ ಪರಿಹಾರ ಮಾಡ್ಕೋಬೋದು ಮತ್ತು ಗೋಮಾತೆಗೆ ಏಕೆ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಟ್ಟೆ. ನಂತರ ನಾವು ಮಕ್ಕಳಿಗೆ ಫಲ ಎರೆಯುವುದು ಅಂದರೆ ಎಳ್ಬೀರನ್ನು ಅವ್ರ ತಲೆ ಮೇಲೆ ಸುರಿತೀವಿ. ಏನಕ್ಕೆ ಸುರಿತೀವಿ, ಇದರಿಂದ ಮಕ್ಕಳಿಗೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ನಾನು ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ, ಹಾಗಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ಸಂಕ್ರಾಂತಿ ಹಬ್ಬದಂದು ನಾವು ಹನ್ನೆರಡು ವರ್ಷದ ಒಳಗಿನ ಮಕ್ಕಳನ್ನು ಕೂರಿಸಿ ಫಲ ಎರೆಯಬೇಕು. ಅಂದರೆ ಎಳ್ಳು ಬೀರನ್ನು ಮಾಡಿರ್ತೀವಲ್ವ, ಅದನ್ನು ತಲೆ ಮೇಲೆ ಸುರಿಯುವಂತಹ ಪದ್ಧತಿ. ನಮ್ಮ ಮಕ್ಕಳ ಆರೋಗ್ಯ ಅಭಿವೃದ್ಧಿಗಾಗಿ ತುಂಟಾಟ, ಚೇಷ್ಟೆ, ಹಠ ಮಾಡುವುದಕ್ಕೆ, ಮಕ್ಕಳ ಒಂದು ಯಶಸ್ಸಿಗಾಗಿ, ಅವರ ಏಳಿಗೆಗಾಗಿ ಸಂಕ್ರಾಂತಿ ಹಬ್ಬದಂದು ಮಕ್ಕಳನ್ನು ಕೂರಿಸಿ ಫಲ ಎರೆಯುವಂತಹ ವಾಡಿಕೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಂಬ ಹಿಂದಿನಿಂದನೂ ಕೂಡ ಇದು ಹರಿದುಕೊಂಡು ಬಂದಿದೆ. ಒಂದು ಬೌಲ್ ಒಳಗಡೆ ಕಬ್ಬಿನ ಚೂರುಗಳನ್ನು ಹಾಕೊಳ್ಳಿ, ಎಳ್ಳು, ಬೆಲ್ಲ, ಸಕ್ಕರೆ ಹಚ್ಚು ಮತ್ತು ನಾಣ್ಯಗಳು. ಇಷ್ಟೇ ಅಲ್ಲ, ಎಲಚಿ ಹಣ್ಣು ಅಂತ ಒಂದು ಯಾವ ರೀತಿ ಸಿಗುತ್ತಪ್ಪ ಅಂತಂದರೆ ಅದು ಸಣ್ಣ ಸಣ್ಣಕ್ಕೆ ಬರುತ್ತೆ, ನೇರಳೆ ಹಣ್ಣು ಥರ. ಆ ಹಣ್ಣನ್ನು ಮಕ್ಕಳು ನೆತ್ತಿ ಮೇಲೆ ಮೂರು ಬಾರಿ ಸುರಿದು ಅವರಿಗೆ ಆರತಿಯನ್ನು ಮಾಡಬೇಕು. ಪುಷ್ಯ ಮಾಸದಲ್ಲಿ ಚಳಿಯ ತೀವ್ರತೆ ಹೆಚ್ಚಾಗಿರೋದ್ರಿಂದ, ಗೊತ್ತಲ್ವ ಈಗ ಚಳಿ ತುಂಬ ಜಾಸ್ತಿ ಅಲ್ವಾ, ಇವುಗಳನ್ನು ಮಕ್ಕಳ ನೆತ್ತಿ ಮೇಲೆ ಸುರಿಯೋದ್ರಿಂದ ಮೆದುಳಿನ ನರಗಳು ಇದರಲ್ಲಿರುವಂಥ ಉಷ್ಣಾಂಶತೆಯನ್ನು ಹೀರ್ಕೊಳ್ತವೆ. ಇದರಿಂದ ಮಕ್ಕಳ ಬುದ್ಧಿಶಕ್ತಿಯು ಕೂಡ ಚುರುಕಾಗುತ್ತೆ ಮತ್ತು ಅವರ ದೇಹದ ಆರೋಗ್ಯವೂ ಕೂಡ ಸುಧಾರಿಸುತ್ತೆ ಹಾಗೂ ಅವರ ನರಗಳಿಗೆ ಚೈತನ್ಯವನ್ನು ತರಿಸುತ್ತೆ. ಚಳಿ ಅಂದರೆ ಎಲ್ಲರೂ ಕೂಡ ಮುದ್ರಾಕೊಂಡು ಮಲ್ಕೋತೀವಿ. ಈ ರೀತಿ ಎಳ್ಬೀರನ್ನು ಮಕ್ಕಳು ತಲೆ ಮೇಲೆ ಹಾಕಿರೋದ್ರಿಂದ ಅವರ ನರಗಳಿಗೆ ಒಂದು ಹೊಸ ಚೈತನ್ಯವನ್ನು ತರುತ್ತೆ ಎಂಬ ಒಂದು ವೈಜ್ಞಾನಿಕ ಕಾರಣನೂ ಕೂಡ ಇದೆ. ಸೊ ಎಲ್ಲರಿಗೂ ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತೇಳಿ ಮುಂಚಿತವಾಗಿ ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ಸಂಜೆ ಅಷ್ಟರಲ್ಲಿ ನಮ್ಮನೇಲಿ ಯಾವ ರೀತಿ ಎಳ್ಳುಬೀರನ್ನು ರೆಡಿ ಮಾಡಿಕೊಂಡೆ ಅನ್ನೋದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಆ ವಿಡಿಯೋವನ್ನು ವಾಚ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬದ ವಿಶೇಷತೆ, ಸಂಕ್ರಾಂತಿ ಹಬ್ಬದಂದು ಯಾವ ರೀತಿ ದಾನ ಮಾಡಬೇಕು, ಗೋಮಾತೆ ಪೂಜೆಯನ್ನು ಏನಕ್ಕೆ ಮಾಡಬೇಕು, ನೆಕ್ಸ್ಟು ಎಳ್ಳು ಬೀರನ್ನು ಮಕ್ಕಳ ಮೇಲೆ ಯಾಕೆ ಸುರಿಬೇಕು, ಅದರಿಂದ ಯಾವ ಫಲ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದು ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಅರ್ಥ ಆಗಿದ್ರೆ ಮತ್ತು ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Okay friends, bye.